ಆಯ್ತು, ಜಡೆ ಹಾಕೋತೀನಿ, ಯಾಕೆ ರುಚಿಗೆ ಬೇಡ ಇರು.
ಬೇಬ್ ರೆಡಿ ಆಗಿ ನೀನು.
Are you pregnant?
Are you pregnant?
Are you pregnant?
Are you pregnant ಅಂತ.
Are you pregnant?
Hello, hi, welcome welcome back to Shreki YouTube channel. I hope you guys are doing amazing. ಇವತ್ತು ನಾನು ಪರವಾಗಿಲ್ಲ, ಇವತ್ತು ನಾನಿರೋದು ನನ್ನ ಫ್ರೆಂಡ್ ಮನೇಲಿ.
ಹಿಂದೆ ವಾರ್ಡ್ರೋಬ್ ಓಪನ್ ಇದೆ ಕಣೆ.
ನಾನು ಬ್ಲಾಗ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಇದು ವೈರಲ್ ಆಗಲೇಬೇಕು. ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಲಾಸ್ಟ್ ಶುಕ್ರವಾರ, ಶ್ರಾವಣ ಶುಕ್ರವಾರ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೆ ಅಂತ ನಾನು ಬಂದಿದ್ದೀನಿ. ಆರು ಗಂಟೆ ಐದು ನಾಲ್ಕು ಗಂಟೆಗೆ ಬಂದ್ಬಿಡು ಬೇಬಿ ಅಂದ್ಲು. ನಾನು ಸರಿ ನಾಲ್ಕು ಗಂಟೆಗೆ ಅಂದ್ಬಿಟ್ಟು ಅಷ್ಟರಲ್ಲಿ ಇದು ಮಾಡಿಕೊಂಡು ಹತ್ರ ಹತ್ರ ಒಂದು ಐದು ಗಂಟೆಗೆ ಬಂದಿದ್ದೀನಿ. ಅಕ್ಕ ಇನ್ನೂ ರೆಡಿ ಆಗ್ತಾವಳೆ.
ಸ್ಕೂಲಿಂದ ಬಂದಿದ್ದೆ ಐದು ಗಂಟೆ.
ಇವಳು teacher. Let me let me focus her guys. Babe ready ಆಗಿ ನೀನು ಪೋಸ್ ಕೊಡು ಅಂತಿಲ್ಲ, ಇನ್ನೂ ರೆಡಿ ಆಗ್ತಾನೆ ಅವಳೆ ಯಾವಾಗ್ಲಿಂದ.
ಸ್ಕೂಲಿಂದ ಫೈವ್ ಓ ಕ್ಲಾಕಿಗೆ ಬಂದು
ಇವಳು ಟೀಚರ್ ಅಂತೆ, ಅದೇನು ಟೀಚರು, ಟೈಮ್ ಸೆನ್ಸೇ ಇಲ್ಲ ಇವಳಿಗೆ. ಯಪ್ಪ, ದೇವಸ್ಥಾನಕ್ಕೆ ಸ್ಟ್ರೈಟ್ನಿಂಗ್ ಎಲ್ಲ ಬೇಕಾ? ನೀವೇ ಹೇಳಿ, ಕಾಮೆಂಟ್ ಮಾಡಿ.
ನಿನ್ನ ಫಾಲೋವರ್ಸ್ ಹೇಳ್ತಾರೆ ನೋಡು, ಟೀಚರ್ ಹಿಂಗೆಲ್ಲ ಮಾಡಬೇಡ, ಅವ್ರು ಮೊದಲೇ ಅಷ್ಟು ಹಾರ್ಡ್ ವರ್ಕಿಂಗ್ ಇರ್ತಾರೆ, ಟೈಮ್ ಕೊಡೋಕೆ ಅವ್ರಿಗೆ ಸ್ವಲ್ಪ ಟೈಮ್ ಕೊಡು ಅಂತ ಹೇಳ್ತಾರೆ.
ಓ ಮೈ ಗಾಡ್, ಮುಂದೆ ಮಾಡ್ಕೊ, ಫುಲ್ ಮಾಡ್ಕೊಂತಿದ್ಯಲ್ಲ ಮೋನಿ.
ಏ ಮುಂದೆ ಮಾ ಶ್ರೇಯಾ, ಅದು ಯಾರಿಗೂ ಗೊತ್ತಿರಲ್ಲ, ನನ್ನ ಫ್ರೆಂಡಲ್ಲೆಲ್ಲ ಮಾಡ್ಕೊಳ್ಳೋದು ನನ್ನ ಮರ್ಯಾದೆ ಕಳಿಬಿಡಿ ತೆಗೆ.
ಇಲ್ಲ, ನಾನು ತೆಗಿಯಲ್ಲ. ಇವಳೆ ನಾನು ತುಂಬಾ ಜನ ಕೇಳ್ತಿದ್ರು, ಯಾರು ಮೊನೀಶಾ ಮೊನೀಶಾ ಅಂತ. ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರಿಗೆಲ್ಲ ನೋಡಿ, ಇವಳೇ Monisha, Monisha Somashekar. Oh sorry, Monisha Pavan, because ಅವ್ರ ಹಸ್ಬೆಂಡ್ ನೇಮ್ ಪವನ್.
ಅವ್ರು ಕೇಳೋದ್ರ ಮದುವೆ ಆಗಿದ್ಯಾ ಅವ್ರಿಗೆ ಅಂತ.
ನಾನು ಹೇಳ್ಬೇಕಲ್ಲ, ಯಾರಿಗಾದ್ರೂ ಹಾರ್ಟ್ ಬ್ರೇಕ್ ಆಗ್ಬಿಟ್ರೆ ಆಮೇಲೆ. ವಾ, ಮುಂದೆ ಮುಂದೆ ಎಷ್ಟು ಮಾಡ್ಕೋತಾವಳು ಇನ್ನ.
ನೆಮ್ಮದಿಯಾಗಿ ರೆಡಿ ಆಗಕ್ ಬಿಡಲ್ಲ ಇವಳು.
ಯಾರು ಹಿಂಗೆ ರೆಡಿ ಆಗ್ತಾರೆ ದೇವಸ್ಥಾನಕ್ಕೆ ಗೊತ್ತಿಲ್ಲ. ಸ್ಯಾರಿ ಉಟ್ಕೊಂಡ್ ಬಾ ಅಂತ ಹೇಳಿದೆ, ಆದ್ರೆ ಇವಳು ಸ್ಯಾರಿ ಡಿಸೈನ್ ಬ್ಲೌಸ್ ನೋಡಿ, ಯಾವ್ದೋ ಮದ್ವೆಗೆ ಹೋಗೋ ಬ್ಲೌಸ್ಗಳು. ಯಪ್ಪ,
ಬೇಬ್, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಸ್ಪೆಷಲಿ ಹೆಣ್ದೇವ್ರ ದೇವಸ್ಥಾನಕ್ಕೆ ನಾವು ಲಕ್ಷಣವಾಗಿ ಹೋಗ್ಬೇಕು ಅಂತ ಯಾವಳ ಹೇಳಿದ್ಲು, ಅದಕ್ಕೆ ರೆಡಿ ಆಗ್ತಾ ಇದ್ದೀನಿ ನಾನು.
ನನ್ ನನ್ನ ಡೈಲಾಗ್ ನನಗೆ ಹೇಳ್ಬೇಡ. ತಾಯಿ ನಮ್ಮವ್ವ, ರೆಡಿ ಆಗು ಫಸ್ಟು. ಗೈಸ್, ಗೆಟ್ ರೆಡಿ ವಿತ್ ಮೊನಿಷಾನ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ, ಅದೇ ತಮ್ಮನೇಲಿದು.
ಒಂದು ತಲೆ ಬಾಚ್ಕೊಳಕ್ ಬಿಡ್ತಾ ಇಲ್ಲ ನೆಮ್ಮದಿಯಾಗಿ ಇವಳು.
ಆ ಹೆಲ್ಮೆಟ್ ಬೇರೆ ಹಾಕೋ. ಇವಾಗ ನಾವು ಹೋಗ್ತಿರೋ ಟೂ ಟೂ ವೀಲರಲ್ಲಿ ಗೈಸ್, ಹೆಲ್ಮೆಟ್ ಬೇರೆ ಹಾಕೋಬೇಕು.
ಸೊ ಆ ಆಯ್ತು, ಜಡೆ ಹಾಕೋತೀನಿ, ಯಾಕೆ ರುಚಿಗೆ ಬೇಡ ಇರು.
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. ಮೋನಿ ನೋಡಿ, ನಾನು ಬೇರೆ ಹೋಗಿ ಕೆಲಸ ಮಾಡ್ಬೇಕು ಮನೆಗೆ ಹೋಗಿ.
ನೀನು ಏನು ದಬಾಕಿಲ್ಲ, ಮಲಗಿ ಎದ್ದು ಬಂದಿದ್ಯಾ. ನಾನು ಕೆಲಸ ಮಾಡಿ ಶ್ರಮ ಪಟ್ಟು ಮನೆಗೆ ಬಂದಿರೋಳ ನಾನು.
ಓ ಬಂದ್ ಬೇರೆ ಕಸ ಗುಡ್ಸೋಳೆ. ಏನ್ ಮಾಡ್ತಿದೀಯ ಅಂದ್ರೆ ನಾನು ಕಸ ಗುಡಿಸ್ತಾ ಇದ್ದೀನಿ ಅಂತವಳೆ. ನಾನು ಅಲ್ಲಿ ರೆಡಿ ಆಗ್ಬಿಟ್ಟು ಬಿಡ್ತಾ ಇದ್ದೀನಿ.
ನಂಗೆ ನಾಚಿಕೆ ಆಗ್ತಾ ಇದೆ ಬೇಬಿ, ಸಾಕು,
ಯಪ್ಪ, ಟೈಮ್ ಸೆನ್ಸೇ ಇಲ್ಲ ಇವಳಿಗಂತೂ. ಇವ್ರಮ್ಮ ನೋಡ್ತಿರ್ತಾರೆ, ಆಂಟಿ ಏನ್ ಕಲ್ಸಿದ್ದೀರಾ ನಿಮ್ಮ ಮಗಳಿಗೆ ಬುದ್ಧಿನ ನೋಡಿ. ಇಲ್ಲಿ ನಾನು ಬಂದು ಹತ್ರ ಹತ್ರ ಎರಡು ಅವರ್ ಆಯ್ತು.
ಬಾಯಿ ಮುಚ್ಚ. ಹಾ
ಆಂಟಿ ನನ್ನ ನಂಬ್ತಾರೆ. ಎರಡು ಅವರ್ ಆಗಿಲ್ಲ, ಒನ್ ಅವರ್ ಅಂತೂ ಆಯ್ತು. ಯಪ್ಪ ನೋಡಿ, ಇನ್ನೂ ರೆಡಿ ಆಗ್ತಾನೆ ಅವಳೆ.
ಆಯ್ತಾ?
ಅದೇ ಅವ್ರ ಹಸ್ಬೆಂಡ್ ಗೈಸ್. ಅಂದ್ರೆ ಚೈಲ್ಡ್ ಮ್ಯಾರೇಜ್ ಆಗಿಲ್ಲ, ಅವ್ರು ಚಿಕ್ಕವರಿದ್ದಾಗ ಹಂಗಿದ್ದಿದ್ದು.
ಏಯ್
ನನ್ಗನ್ಸುತ್ತೆ ನಾನು ಅಣ್ಣಮ್ಮ ದೇವಸ್ಥಾನಕ್ಕೆ ನಾವು ಹೋಗ್ತಿರೋದು ಪ್ರಾಬ್ಲಿ ಅಣ್ಣಮ್ಮನೆ ನಮ್ಮ ಮುಂದೆ ಹೊರಗಡೆ ಬಂದ್ಬಿಟ್ಟು ಈಡ್ಗಾಯಿ ಹೊಡೆದ್ಬಿಟ್ಟು ಹೋಗ್ತಾರೆ ಅಂತ ಅನ್ಸುತ್ತೆ.
ಶ್ರೇಯ, ಇದನ್ನ ಹಾಕ್ಬೇಡ ಕಣೆ ಪ್ಲೀಸ್.
ನೀನು ಇನ್ನ ರೆಡಿ ಆಗ್ತಿರೋದು ನೋಡಿದ್ರೆ ಇವಾಗ ಪ್ರಾಪರ್ ಟೀಚರಾಗಿ ಕಾಣಿಸ್ತಾಳೆ.
ಹೂವು ಕೊಡ್ಸೆ.
ಹ್ಞೂ, ಕೊಡಿಸ್ತೀನಿ ಬಾ, ಅಲ್ಲಿ ಹೊರಗಡೆ ಅಲ್ಲಿ ಹೋಗ್ ಅಲ್ಲಿ ಹೋಗಿ ತಗೊಳ್ಳೋಣ ಬಾರೆ. ಬರ್ತೀಯ ಇವತ್ತೇ? ಏನು ಕತೆ ಮುನಿ?
ನಿನಗೆ ಕಾಫಿ ಬೇರೆ ಮಾಡ್ಬೇಕಲ್ಲ ನಾನು.
ಬೇ ಅಮ್ಮ ತಾಯಿ, ನನ್ಗೆ ಯಾವ ಕಾಫಿನೂ ಬೇಡ, ಫಸ್ಟ್ ಅಲ್ಲಿ ಹೋಗೋಣ ಬಾ.
ನಮ್ಮ ಮನೇಲಿ ಬೈತಾರೆ.
ನಂಗೆ ಅದು ನೀಟಾಗಿ ಇಟ್ಕೊಳ್ಳೋಕೆ ಬರಲ್ಲ ಕಣೆ ಮುನಿ. ಹಂಗೆ ನಾನೀಗ ನೀನು ಮೊದಲೇ ಆಚಕೊಚ ಆಗಿರೋ, ನಿಂದು ಚಿಕ್ಕ ಫೋರೆಡ್ಡು, ಇಬ್ರದ್ದು ಚಿಕ್ಕ ಫೋರೆಡ್ಡು.
ನಂಗೂ ಬರ್ತಾ ಇರ್ಲಿಲ್ಲ. ಇಟ್ಕೊಂಡಿದ್ಯಲ್ಲ ಚಿಕ್ಕ ಫೋರೆಡ್ಡು, ಆ ವ್ಯಾಂಪೈರ್ ಟೀತು.
ಹ್ಞೂ, ನಮ್ದು ಎರಡು ಬಳ್ಳು ಇಡ್ಸಲ್ಲ ಬಿಡು ಹಣೆಗೆ.
ಆದರೆ ನಾನು ಸ್ವಲ್ಪ ಉದ್ದ ಇದ್ದೀನಿ.
ಓ ಪ್ಲೀಸ್, ನಿಮ್ಮಮ್ಮ ಹೇಳ್ತಾರಲ್ಲ ಶ್ರೇಯ ತುಂಬ ಚೆನ್ನಾಗಿದೆ, ನಾನು ತುಂಬ ಚೆನ್ನಾಗಿದ್ದೀನಿ ಗೈಸ್, ಅವ್ರ ಅಮ್ಮನೇ ಹೇಳ್ತಾರೆ. ಸೊ ಬಟ್ ಇವಳು ನನಗೆ ತುಂಬ ಲಕ್ಷಣವಾಗಿದ್ದಾಳೆ, ಅದನ್ನು ಒಪ್ಕೊಳ್ಳೇಬೇಕು, ಮೆಚ್ಕೊಳ್ಳೇಬೇಕು.
Thank you.
ಬರ್ತೀಯ ಏನ್ ಕತೆ ಇವತ್ತು?
ಸಾಕು ಇಳಿಸೆ, ಸಾಕು
ಇಲ್ಲ, ನಾನು ಇಳ್ಸಲ್ಲ, ನೀನು ರೆಡಿ ಆಗೋವರೆಗೂ ನಾನು ಹಿಂಗೇನೆ ನೀನು ಮಾಡ್ತಾ ಇರ್ತೀನಿ. ಬರ್ತೀಯ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಫ್ರೆಂಡು ಮೋನಿ ಗುಣಿ.
ಸಾಕು ಪ್ಲೀಸ್, ರೆಡಿ ಆಗ್ತೀನಿ, ಬೇಗ ಇಳಿಸು.
ಅವಳು ಆ್ಯಕ್ಚುಲಿ ಇಷ್ಟು ಸಣ್ಣ ಇರಲಿಲ್ಲ ಮುಂಚೆ, ತುಂಬ ದಪ್ಪ ಇದ್ಲು, ಈಗ ಇಷ್ಟು ಸಣ್ಣ ಆಗಿದ್ದಾಳೆ.
ಬ್ಲೌಸು ಹಿಂಗೆ ಹೇಳೋದಾಗ್ತಲ್ವಾ? ಸಣ್ಣ ಆಗಿದ್ದೀನಿ.
ಹ್ಮ್ ಬರ್ತೀಯ ಇವತ್ತೇ? ಏನ್ ಕತೆ?
ಆಯಿತು,
ಫುಲ್ ಫ್ಲೆಕ್ಸ್ ಮಾಡ್ತಾವಳೆ ಬ್ಯಾಂಗಲ್ಸ್ ಎಲ್ಲ, ನೋಡು ನನ್ನ ಹತ್ರ ಡೈಮಂಡ್ ಇದೆ ಅಂತ ಅಂದ್ಬಿಟ್ಟು ಅಂತ. ನಾನು ನೋಡಿ ಗೈಸ್ ಗಾಜಿನ ಬಳೆ ಹಾಕೊಂಡ್ ಬಂದಿದ್ದೀನಿ. ಸ್ಟ್ರೈಟ್ನರ್ ಇದೆ ಅಂತ ಇವಾಗ ಸ್ಟ್ರೈಟ್ನರ್ ತೋರಿಸ್ಬಿಟ್ಟು ಫುಲ್ ಫ್ಲೆಕ್ಸ್ ಮಾಡ್ತಾವಳೆ.
ಹಾಂ ತೋರಿಸ್ಲಾ ಇದೆ ಏನೇನಿದೆ ಎಲ್ಲ.
ಹ್ಮ್ ಅಯ್ಯೋ ಬೇಡ ಅಕ್ಕ, ನೀನ್ ಬಂದ್ಬಿಡಕ್ಕ.
ಪವನ್ಗೆ ಸ್ಟಾರ್ಟಿಂಗ್ ಬಂದಾಗ ಪವನ್ ಒಬ್ಬರೇ ರೂಮಲ್ಲಿ ಇದ್ರಲ್ಲ, ಸ್ಕ್ರೀನ್ ಏನು ಹಾಕೊಂತಾನೆ ಇರಲಿಲ್ಲ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಬಂದಾಗ ನಂಗೆ ಸ್ಕ್ರೀನ್ ಬೇಕು ಅಂತಾರೆ, ಈ ಚೆನ್ನಾಗಿ ಕಾಣಿಸುತ್ತೆ ಹಂಗೆ ಇದೊಳ್ಳೆ ಆಸ್ಪತ್ರೆಯಲ್ಲಿ ಹಾಕೋತಾರೆ.
ನಿಂದೆ ಟೇಸ್ಟ್ ಇರುತ್ತೆ ಬಾ ಇದು. ಬತ್ತಿಯ ಬೇಗ, ಏನ್ ಕತೆ?
ಹ್ಞೂ ಇಳಿಸೆ ಸಾಕು ಪ್ಲೀಸ್ ಕಣೆ.
ಓಕೆ, ಇವಾಗ ನಾವು ಎಂಡ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಹೊರಡೋ ಟೈಮ್ ಬಂದಿದೆ, ಅಲ್ಲಿ ಹೋಗಿ ನಮ್ದು ಹೆಂಗಿರುತ್ತೆ ಅಂತ ಹೇಳೋಣ. ಸೊ ಇವಾಗ ನಾವು ಹೋಗ್ಬೇಕು. ಸ್ವಲ್ಪ ರೂಮ್ ಕತ್ಲೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದ್ಸತಿ ಹಿಂಗಿರುತ್ತೆ ಆಯ್ತಾ ಲೈಟ್ನಿಂಗು. ಆ್ಯಂಡ್ ನಾವು ಬರೀ ಈವ್ನಿಂಗ್ ಹೋಗ್ತಾ ಇರೋದು ಇವಾಗ. ಸೊ ಹೊರಡ್ತಾ ಇದೀವಿ, let's go. ಅಕ್ಕ ರೆಡಿ ಆಗಿದ್ದಾಳೆ, ಇನ್ನ ರೆಡಿ ಆಗ್ತಾನೆ ಇದ್ದಾಳೆ.
ನೀನು ಯಾಕಲ್ಲಿ ಈ ಡೋರೆಲ್ಲ ಕಿತ್ತೋಗಿದೆ, ನನ್ನ ಮರ್ಯಾದೆ ಕಳೀತಾ ಇದೆಯಾ?
ಪರವಾಗಿಲ್ಲ, ನಮ್ಮನೇನು ಹಿಂಗೆ ಇರೋದು. ನಾನು ತೋರ್ಸ್ತೀನಿ ಯಾವ ಸೀರೆ ಹಾಕೊಂಡಿದ್ದೀನಿ ಅಂತ. ಬರೀ, ಈ ಸೀರೆ ಹಾಕೊಂಡಿದ್ದೀವಿ ನಾವು. ಇವಳು ಸ್ವಲ್ಪ ಮದ್ವೆಗೆ ಹೋಗೋ ಥರ ರೆಡಿ ಆಗಿದ್ದಾಳೆ, ನಾನು ಒಂದು ಸ್ವಲ್ಪ ನಾರ್ಮಲ್ ಆಗಿ ದೇವಸ್ಥಾನಕ್ಕೆ ಹೋಗೋ ಥರ ರೆಡಿ ಆಗಿದ್ದೀನಿ.
Thank god ನಾನು ಜುಮ್ಕಿ ಹಾಕೊಂಡಿಲ್ಲ,
ಯಪ್ಪ, ಇವಳು ಜುಮ್ಕಿ ಎಲ್ಲ.
ಎತ್ತಿಟ್ಟಿದ್ದೆ.
ನಾನು ನಾನು ಈ ಓಲೆ ಹಾಕೊಂಡಿದ್ದೀನಿ ಗೈಸ್, ಇಷ್ಟು ಪುಟಾಣಿ ಓಲೆ. I don't know whether you guys can see it or not. ಯಾಕೆ ಇಷ್ಟು ಚಿಕ್ಕದು ಹಾಕೊಂಡ್ ಬಂದ್ಬಿಟ್ಟಿದ್ಯಾ? ಜುಮ್ಕಿ ಎಲ್ಲ ಹಾಕು. ನಾನು ಮದ್ವೆಗೆ ಹೋಯ್ತಾ ಇದ್ದೀನಿ, ಬಾ ಫಸ್ಟು, ಇನ್ನೂ ರೆಡಿ ಆಗ್ತೀನಿ.
ಆಯಿತು, ನನ್ಗೆ ಯಾಕೋ ಅಂದ್ರೂ ಓಲೆ ಸಮಾಧಾನ ಆಗ್ತಿಲ್ಲ, ಹಂಗೆ ಬಾಳ್ತೀನಿ ಎತ್ಕೊಂಡು.
ಮೋನಿ, ವಾ ದೇವ್, ಚೆನ್ನಾಗಿತ್ತಲ್ಲ ಓಲೆ ಅದು, ರಿಂಗ್ ತಾನೇ ಅದು?
ಹ್ಞೂ
it's nice ಕಣೆ, ನನ್ನ ನಾನು ತಗೋಬೇಕಾ ಥರದ್ದು.
ದನ ಕೊಡ್ಸಿದ್ದು, ಅವಳು ಕೇಳು ಕೊಡಿಸ್ತಾಳೆ.
ಹ್ಞೂ ಚೆನ್ನಾಗಿದೆ.
ಮೋನಿ ಬರ್ಡೇಗೆ ಮಾತ್ರ ಕೊಡ್ಸಿದ್ಯಾ ಅಂತ
ಹೌದಾ? ಎಲ್ಲಿ ತಗೊಂಡಿದ್ದವಳು? ಇನ್ನ ರೆಡಿ ಆಗ್ತಾನೆ ಅವಳೆ. ಏನೇ ಹುಡುಕ್ತಾ ಇದೆಯಾ ಮುನಿ?
ಓಲೆ ಇಟ್ಟಿದ್ದೆ.
ಆಂಟಿ ಏನು ಹೇಳ್ಕೊಟ್ಟಿದ್ದೀರಾ ನಿಮ್ಮ ಮಗಳಿಗೆ? ಒಂಚೂರು ಇಲ್ಲ ನೋಡಿ ಇಲ್ಲಿ.
ಸೊ
ವಾ, ನೀ ನನ್ನ ಗಂಡನ ಥರ ಆನ್ಸರ್ ಮಾಡೋದು.
ಟೆನ್ಷನ್ ಕೊಡ್ತಾ ಇದೆಯಲ್ಲ ನಂಗೆ ನೀನು.
ಅವನು ಅಷ್ಟೇ, ಬೇಬಿ ಟೆನ್ಷನ್ ಕೊಡ್ಬೇಡ ನನಗೆ, ನಾನು ರೆಡಿ ಆಗ್ತೀನಿ, ನಾನು ಹೋಗ್ತೀನಿ ಆಫೀಸ್ಗೆ, ಶಟಲ್ ಮಿಸ್ ಮಾಡ್ಕೊಳ್ಳಲ್ಲ.
ನಮ್ಮಮ್ಮ ಹೇಳಲ್ವಾ ಪಾಪ ಹುಡುಗ ಹೆಂಗಿದಾನೋ ಅಂತ.
ಇಲ್ಲ ಮೊನ್ನೆ ಹೊಗಳ್ತಾ ಇದ್ರಲ್ಲ, ಪುಣ್ಯ ಮಾಡಿದ್ಯಾ ಶ್ರೇಯಾ ನೀನು, ಅದನ್ನ ಕೇಳಿಸ್ಕೊಂಡ್ಬಿಟ್ಟಿತ್ತು.
ನೀನ್ ಪುಣ್ಯ ಮಾಡಿದ್ಯಾ ಬಿಡು, ಹೆಂಡತಿ ಪುಣ್ಯ ಮಾಡಿದಾರೆ ಅಂತ
ಆ ಅದೇ ಅದೇ ನಾನ್ ಪುಣ್ಯ ಮಾಡಿದ್ ಪುಣ್ಯ ಮಾಡಿದ್ದೆ ಶ್ರೇಯಾ ನೀನು ಎಂತ ಗಂಡನ್ ಪಡೆಯೋದಿಕ್ಕೆ. ಏನು ಎಂತ ನಾವು ಇವನು ಫುಲ್ ಕ್ಲೌಡ್ ನೈನ್ ಸ್ಪೀಕರ್ ಹಾಕೊಂಡು ಮಾತ್ರ ಫುಲ್ ಕ್ಲೌಡ್ ನೈನ್ ಏನೋ ಹೇಳ್ತಾ ಇದ್ರು ಮನೀಶ್ವರಮ್ಮ ಅಂತ ಅಂದ್ಬಿಟ್ಟು.
ಫುಲ್ ಖುಷಿ. ಇದನ್ನ ಎತ್ತಿಟ್ಟಿದ್ದೀನಿ ಹಾಕೊಳ್ಳೋಣ.
ಅಪ್ಪ ದಯವಿಟ್ಟು ಎತ್ತಿಡು, ಅದು ಹಾಕೊಂಡು ಹೆಲ್ಮೆಟ್ ಆದ್ರೂ ಹೆಂಗ್ ಹಾಕೋತೀಯ ಬೇ? ಸೊ ಇವಾಗ ನಾವು ಹೋಗ್ತಾ ಇದೀವಿ ಫೈನಲಿ ಅಂತ ಅಂದ್ರು.
ನನ್ನ ಟೀಚರ್ ಅಲ್ವಾ ಇದು?
ಎಷ್ಟು ಫೈನಲಿ ಹೇಳ್ತಾ ಇದೀನೋ ಗೊತ್ತಿಲ್ಲ, ಅವಳು ಹೋಗಕ್ಕಿನ್ನ ರೆಡಿನೇ ಆಗ್.
ಇವಾಗ ನಿಜ ನೀನ್ ಪರ್ಸ್ ತಂದಿದ್ಯಾ?
ಹಾ, ಇದೊಂದು ತಗೊಂಬಂದಿದ್ದೀನಿ ರೆಡ್ ಕಲರ್,
ಬ್ಯಾಗ್ ಎತ್ಕೋಬೇಕಾ?
ಇದೊಂದು ಸಾಕು. ನೀನ್ ಬ್ಯಾಗ್ ತೊಗೊಳಂಗಿದ್ರೆ ತಗೋ, ನೀನ್ ಲಗೇಜ್ ತಗೊಬರ್ತೀಯ ಅಲ್ಲಿಂದ.
ಇದು ಎತ್ಕೊಳ್ಳ ನಂಗೆ ಎಲ್ಲ
ದುಡ್ಡು ಓ ದುಡ್ಡು ಜಾಸ್ತಿ ಆಗಿದ್ದೀನಿ ಮುನಿ.
ಇದೆಲ್ಲ ಕೈಗೆ ಬಂದ್ಬಿಡುತ್ತೆ ಕಣೆ ಇನ್ನೊಂದ್ ಸ್ವಲ್ಪ. ಇದು ಎತ್ಕೊಂಡ್ಲಾ ಮ್ಯಾಚ್ ಆಗಲ್ಲ ಅಲ್ಲ?
ಇವಾಗ ನಾನ್ ಬೇ ಮೋನಿ ಯಾಕೆ ಹಿಂಗ ಮ್ಯಾಚ್ ಆಗೋದಕ್ಕೆ?
ಬೇಡ ಬಿಡು, ನನ್ನ ಮೊಬೈಲ್ ಒಂದು ಸಾಕು ಸಾಕು ಬಾ.
ನೀನ್ ದೇವ್ರು ನೀನ್ ಮದ್ವೆ ಹೋಗ್ತಾ ಇದೀಯ ಮೋನಿ ನೀನು, ಇನ್ನ ಏನ್ ಮಾಡ್ತಾ ಇದೀಯ ಅಲ್ಲಿ?
ಲೇಟ್ ಆಸ್ತೀನಿ
ಬಾ ಸದ್ಯ ಬೇಗ ಬಾ.
ಅಷ್ಟೇ.
ಅಷ್ಟೇನಾ? ಇನ್ನೇನಾದ್ರು ನೆಕ್ಲೆಸ್ ಗಿಕ್ಲೆಸ್ ಹಾಕೋಬೇಕಾ?
ಅದು ಗೋಲ್ಡ್ ಆಗ್ಬಿಟ್ಟಿದೆಯಲ್ಲ, ಟಿಶ್ಯೂ ನಿನ್ನ ಹತ್ರ ಇಟ್ಕೊ.
ಯಾ
ಏನು ಅದು ಇವಾಗ ಹೊಸ ಕಣೆ ಯೂಸ್ ಮಾಡಿ.
ಓಕೆ ಫೈನ್, ಹೊಸದಾದ್ರೆ ಪರವಾಗಿಲ್ಲ.
ಫ್ಯಾನ್ ಆಫ್ ಮಾಡಿ. ಈಗ ಇಲ್ಲೆಲ್ಲ ಹಿಂಗೆ ಹಿಂಗೆ ಹೆಂಗೆ ತೋರಿಸಿ
ಎಷ್ಟು ಸತಿ ಅವಳು ಸರ್ಕಸ್ ನೋಡಿ ಇವಾಗ. ಫ್ಯಾನ್ ಅಲ್ಲಿದೆ, ಮಲ್ಕೊಂಡು ಒಂದು ರೌಂಡ್ ಹಾಕ್ಬಿಟ್ಟು ಮಾಡ್ಬೇಕಾಯ್ತು, ಉರುಳು ಸೇವೆ ಮಾಡ್ಬಿಟ್ಟು.
ಸೀರೆ ಎಲ್ಲ ದೇವಸ್ಥಾನಕ್ಕೆ ಮಲ್ಕೊಂತಾರೆ ನೀನು.
ಆಲ್ ರೈಟ್ ಗಾಯ್ಸ್, ಇವಾಗ ನಾವು ಹೋಗ್ತಾ ಇದೀವಿ, ಕೆಳಗಡೆ ಹೋಗ್ತಾ ಇದೀವಿ. ಶ್ರದ್ಧೆಯಿಂದ ಇವಾಗ ಹೋಗ್ಬೇಕು, ಯಾಕಂದ್ರೆ ಮನೆಯಲ್ಲಿ ಇದಾರಲ್ವ, ಅವ್ರ ಮುಂದೆ ನಾಟಕ ಆಡಂಗಿಲ್ಲ ನಾವು.
ಕಾಫಿ ಮಾಡ್ಬಿಡ್ತೀನಿ.
ಬೇಡ ಬೇಬ್, ಗೈಸ್ ಇನ್ನೂ ರೆಡಿ ಆಗ್ತಾನೆ ಇದ್ದಾಳೆ. ನಾನು ಇಲ್ಲಿ ಹೋಗೋ ಬರೋ ನಾಯಿ ನೋಡ್ಕೊಂಡು ಕೂತಿದ್ದೀನಿ. ಬಾರೆ ಮೋನಿ,
ಹೆಲ್ಮೆಟ್ ಎತ್ಕೊಂತೀನಿ.
ನನ್ಗೊಂದು ಚೆನ್ನಾಗಿರೋ ಹೆಲ್ಮೆಟ್ ಎತ್ಕೊ.
ನಿಮ್ಮ ಹೆಲ್ಮೆಟ್ ಅಲ್ಲಪ್ಪ
ಓವರ ಕ್ಯಾಟ್ ವಾಕ್ ಮಾಡ್ಬೇಡ ಇಲ್ಲಿ.
ಇಲ್ಲ ಇದೆ.
ಹ್ಮ್ ಎಲ್ಲ ಕಡೆ ನಾನು ಟ್ರೋಲ್ ಮಾಡ್ತೀನಿ.
ಈ ಪಾಟ್ ಇಟ್ಕೋಬೇಕಿತ್ತ ಹಾರ್ಟ್ ಇಟ್ಕೊಳ.
ಓ ಪ್ಲೀಸ್. ಇಲ್ಲಿ ನೋಡಿ ಸೋನು ಅವ್ರ ವ್ಲಾಗ್ ನೋಡ್ತಾ ಇದ್ದಾಳೆ. Let's go. So cute.
ನಿಂದ ಚಪ್ಪಲು ನಮ್ಮಮ್ಮ ಸೇಮ್ ನಮ್ಮಮ್ಮ ಹತ್ರ ಇದೆ ನೋಡು.
ಹಾಂ, ನಂದೇ ಚಪ್ಲಿ, ನಾನು ಜುಡಿಯೋದಲ್ಲಿ ತೊಗೊಂಡಿದ್ ಕಣೆ.
ಹ್ಞೂ ಹೌದು, ಅಲ್ಲೇ
Let's go.
Helmet ಎತ್ಕೊ ಇದನ್ನ.
ಇದಾ ನಂಗೆ ನಂಗೆ ಚೆನ್ನಾಗಿರೋದು ಕೊಡ್ತೀನಿ ಅಂದೆ.
ಏ ಎತ್ಕೊ ಇದು ಹಾಕೋ ನೋಡಿ ಚೆನ್ನಾಗಿದೆ ಹೆಲ್ಮೆಟ್.
ಅದು ಹೆಂಗ್ ಓಡಿಸ್ತಾಳೋ ನನಗೆ ಯಾವ್ದು ತುಕ್ಕಾಲಿ. ನಾನು ಫೋನಲ್ಲೇ ಹೇಳಿದ್ದೀನಿ ಅಡ್ವಾನ್ಸ್ ಆಗಿ ಚೆನ್ನಾಗಿರೋದು ಕೊಡು ಅಂತ.
ಹ್ಞೂ ಅದಕ್ಕೆ ಯೆಲ್ಲೋ ಕಲರ್ ಕೊಟ್ಟಿಲ್ಲ ತಾನೇ, ರೆಡ್ ಕಲರ್ ಕೊಡಿ, ಖುಷಿ ಪಡು.
ಓದ್ ಇದೊಂದು ಒಳಗಡೆ ಇಡು, ಇದು ಇದನ್ನ ವಾಲೆಟ್ನ. ಹ್ಮ್
ಹೋಗ್ತಾ ಅದೇನಿದೆ ಒಳಗಡೆ ಎತ್ಕೊಂಡು ಪರ್ಸ್ ವ್ಯಾಲೆಟ್ನ ಇಲ್ಲಿ ಬಿಟ್ಬಿಟ್ಟು ಹೋಗು ನೀನು, ಚೆನ್ನಾಗಿದೆ.
ನಿಂದು ಟಿಶ್ಯೂ ಪೇಪರ್ ಇಲ್ಲದೆ ಬೇಕಾ ಏನೋ? ಹ್ಮ್ ಹಾ, ಅದ್ರಲ್ಲಿ ಏನೂ ಇಲ್ಲ ಬಾರೆ. ಮನೆ ಕೀ ಇದೆ ಮೇನ್, ಅದು ಅದು ಬೇಕಷ್ಟೆ.
ಹಲೋ,
ಈ ಸ್ಟೈಲಾಗಿ ಬೇರೆ ಎತ್ಕೊಂಡು ಮೋನಿ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ ದೇವಸ್ಥಾನಕ್ಕೆ
ನಾನು ಇವಾಗ ಸೈಡಲ್ಲಿ ಕುತ್ಕೋಬೇಕು. Let me wear this helmet guys, let me wear this. ಇರೇ ಹೋಗ್ತಾ ಇದೀವಿ ಫೈನಲಿ, ಹೋಗ್ತಾನೇ ಇದೀವಿ. ನನಗೆ ಇವಳ ಬೀಳಿಸೆಲ್ಲ ಕರ್ಕೊಂಡು ಹೋಗ್ಬಿಟ್ರೆ ದೇವ್ರ ಹತ್ರ ನಾನು ಅಣ್ಣಮ್ಮನ ಹತ್ರ ಒಂದು ಕಾಣಿಕೆ ಹಾಕ್ಬಿಡ್ತೀನಿ.
ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಮ್ಮ.
Is only your mama.
ಈಗ ಸಾನದ ಮಾಮ.
She has so many mamas, guys. Anyways, ಇವಾಗ ಹೊರಡ್ತಾ ಇದೀವಿ. ನಂಗೆ ಗೊತ್ತಿಲ್ಲ ಹೆಂಗ್ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಇದೊಂದು ವಿಡಿಯೋ. ಈ ಕೆಪರ್ ಶುಂಠಿ ಜೊತೆ ಸೇರ್ಕೊಂಡು ಈ ಥರ ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಸ್ವಲ್ಪ ನನ್ನ ಎಲ್ಲ ಕೇಳ್ತಾರೆ ಜನ, ಮರ್ಯಾದೆ ಕೊಡೋ ತರ ಮಾತಾಡ್ತೀನಿ.
ನಿನ್ ಟೀಚರ್ ಅಲ್ವಾ, ಫುಲ್ ಫೇಮಸ್. ಎಲ್ಲ ಸ್ಟೂಡೆಂಟ್ಸ್ ಇದಕ್ಕೆಲ್ಲ ಹೋಗಿ <clears throat> ನಿಮ್ಮ ಮ್ಯಾಮ್ನ ನೋಡಿ. ಟೈಮ್ ಸೆನ್ಸ್ ಇಲ್ಲ. ಟೈಮ್ ಏನಾದರೂ ಏಂತಕ್ಕೆ ಲೇಟಾಗಿ ಬರ್ತಾ ಇದೆಯಾ ಅಂತ ಇವಳು ನಿಮ್ಮ ಮ್ಯಾಮ್ ಏನಾದರೂ ಕ್ವೆಶನ್ ಮಾಡಿದ್ರೆ ಸ್ಕೂಲಲ್ಲಿ, ಪ್ಲೀಸ್ ಈ ವಿಡಿಯೋನ ತೋರಿಸಿ. ಮ್ಯಾಮ್, ನಿಮ್ಮ ಬೆಸ್ಟ್ ಫ್ರೆಂಡೇ ನಿಮ್ ಅಲ್ಲೂ ಲೇಟ್ ಅಮ್ಮು ನೀನು.
ಸ್ಕೂಲಿಗೆ ನಾನೇ ಲೇಟಾಗಿ ಹೋಗ್ತೀನಿ. ಕರೆಕ್ಟಾಗಿ ಈಗ ಏಯ್ಟ್ ಟ್ವೆಂಟಿ
ವಾಕಬಲ್ ಗೈಸ್, ಐದೇ ನಿಮಿಷ ಇರೋದು ಇಲ್ಲಿಂದ ಮನೆಗೆ.
ಏಯ್ಟ್ ಟ್ವೆಂಟಿಗೆ school start, buffer time five minutes ಇದೆ. ಆ ಫೈವ್ ಮಿನಿಟ್ಸ್ ಒಳಗಡೆ ಓಡ್ಬಿಡ್ತೀನಿ.
ಪಾ ನೋಡಿ, ಟೈಮ್ ಸೆನ್ಸ್ ಇಲ್ಲ ಅಂತ ಗೊತ್ತಾಯ್ತು. ಪಾ, ಅದ್ ಹೆಂಗೆ ಆನ್ ಟೈಮ್ ಏನು ಪವನ್ ನಿನಗೆ ತಾಳಿ ಕಟ್ಬಿಟ್ರೋ ನನಗಂತೂ ಗೊತ್ತಿಲ್ಲ ಕಣೆ.
ಕೆಲ್ಸ ಕಣೆ, ಕೆಲ್ಸ.
ಬರೀ ಜಾಸ್ ಇದೆಲ್ಲ ಅಷ್ಟೇ. ಇವಾಗ ಹೋಗ್ತೀವಿ. ನನ್ಗೆ ಹಿಂಗೆ ಇಟ್ಕೊಂಡು ವಿಡಿಯೋ ಮಾಡಕ್ ಸ್ವಲ್ಪ ಭಯ, ಎಲ್ಲಿ ಎತ್ತಾಕ್ಬಿಡ್ತಾಳಲ್ಲ ಅಂತ.
ಓ, ದಯವಿಟ್ಟು ಇಟ್ಬಿಡು. ಅಲ್ಲಿ ಹೋದ್ಮೇಲೆ ಬೇಕಾದ್ರೆ ನೀನ್ ನಂದಿನಿ ಲೇಔಟ್ ಎಲ್ಲ ತೋರಿಸ್ಬೇಡ ವಿಡಿಯೋದಲ್ಲಿ.
ಸೊ ಅಲ್ಲಿ ಹೋಗಿ ನಂದಿನಿ ಲೇಔಟ್ ಫುಲ್ ಫ್ಲೆಕ್ಸ್ ಮಾಡ್ತಾ ಇದ್ದೀನಿ ನಾನು. Anyways guys, let's go there first and talk. Bye.
ನಂಗೆ ನಿಮ್ಗೆ ಅಡ್ಡ ಎಲ್ಲ ಬಂದ್ರೆ.
ಹೋಗೋದಕ್ಕಿಂತ ಮುಂಚೆ ಟೆಂಪಲ್ಗೆ ನಾವು ಮೊಸರು, ಪೆಪ್ಪರ್ ಮತ್ತು ಸಾಲ್ಟ್ನ ತೊಗೊಂಡು ಹೋದ್ವಿ. ಯಾಕೆ ಅಂತಂದರೆ ಅಣ್ಣಮ್ಮ ಅಂತಂದ್ರೆ ಗಾಡೆಸ್ ಆಫ್ ಫುಡ್, ಹೆಸರಲ್ಲೇ ಇದೆ ಅನ್ನ ಅಮ್ಮ, ಸೊ ಅಣ್ಣಮ್ಮ. ಸೊ ಅನ್ನ ಅಂತಂದರೆ ರೈಸ್ ಆ್ಯಂಡ್ ಅಮ್ಮ ಅಂತಂದರೆ ಮದರ್. ಯೂಶ್ವಲಿ ಉಪ್ಪು ಮತ್ತು ಪೆಪ್ಪರ್ ಏಂತಕ್ಕೆ ಹಾಕ್ತಾರೆ ಅಂತಂದರೆ ಅದು ಬಂದು ಗ್ರ್ಯಾಟಿಟ್ಯೂಡಲ್ಲಿ ನಾವು ದೇವರಿಗೆ ಸರೆಂಡರ್ ಹಾಕ್ತಾ ಇದ್ದೀವಿ ಅಂತ. ಆಗಿನ ಕಾಲದಲ್ಲಿ ಅದೊಂಥರ ಪ್ರೆಷಸ್ ಥರ. ಸೊ ಆವಾಗ ಮನೇಲಿ ಏನಿತ್ತೋ ಅದನ್ನೇ ಕೊಟ್ಬಿಟ್ಟು ನಿನ್ನಿಂದ ನಾವು ಚೆನ್ನಾಗಿದ್ದೀವಿ ಅಂತ ಹೇಳಿ ತೋರಿಸೋವಂಥ ಗ್ರ್ಯಾಟಿಟ್ಯೂಡಲ್ಲಿ ಪೆಪ್ಪರ್ ಮತ್ತು ಸಾಲ್ಟ್ನ ಪಿಕ್ ಮಾಡ್ತಾಯಿದ್ರು. ಯಾಕೆಂದರೆ ಅದು ಈಗಲೂ ಕಾಸ್ಟ್ ಕಾಸ್ಟ್ಲಿನೇ ಆ್ಯಂಡ್ ಅವಾಗಲೂ ಕೂಡ ಕಾಸ್ಟ್ಲಿನೇ ಇತ್ತು. ಆಗಿನ ಕಾಲದಲ್ಲಿ ಎಲ್ಲದೂ ಕಾಸ್ಟ್ಲಿನೇ, ಬಟ್ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಮನೇಲಿ ಏನಿದೆ ಅದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಇದು ಕಾಸ್ಟ್ಲಿ ಇತ್ತು. ಸೊ ದುಡ್ಡು ಆ ವಜ್ರ ವೈಡೂರ್ಯನ ಹಾಕೋಕ್ಕಾಗಲ್ಲ ಅಂತಂತ ಇದನ್ನು ಗ್ರ್ಯಾಟಿಟ್ಯೂಡ್ ಆಗಿ ಅದನ್ನು ದೇವರಿಗೆ ಕೊಟ್ಟು ಸರೆಂಡರ್ ಹಾಕ್ತಿದ್ರು. ನಿನ್ನಿಂದಾನೇ ಎಲ್ಲ, ನಿನ್ನಿಂದ ನಾನು ಇಲ್ಲಿವರೆಗೂ ಇಷ್ಟರ ಮಟ್ಟಿಗೆ ಬಂದಿದ್ದೀನಿ ಅನ್ನೋ ಒಂದು ಗ್ರ್ಯಾಟಿಟ್ಯೂಡ್. ಹಾಗೆ ಮೊಸರು ಎಂತಕ್ಕೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವೇನಾದರೂ ಒಂದು ವ್ರತ ಮಾಡಿದರೆ, ಅದು ಫಾಸ್ಟಿಂಗ್ ಆ ಥರ ಏನಾದರೂ ಮಾಡಿದರೆ ಇದನ್ನು ಮೊಸರನ್ನ ಸುತ್ತಲೂ ಹಾಕ್ಬಿಟ್ಟು ಬ್ರೇಕ್ ಮಾಡ್ತಾರೆ. ಅಂದರೆ ಇವಾಗ ಏಕಾದಶಿ ಆದಮೇಲೆ ಬ್ರೇಕಿಂಗ್ the ಫಾಸ್ಟ್ಗೆ ದ್ವಾದಶಿ ಅಂತ ಕರೀತಾರಲ್ವ, ಸೊ ಅದನ್ನು ಈ ಥರ ಬ್ರೇಕ್ ಮಾಡ್ತಾರೆ. ಮೊಸರನ್ನ ಫುಲ್ ಸುತ್ತಲೂ ಹಾಕ್ಬಿಟ್ಟು ಡೈಜೆಷನ್ಗೆ ಮತ್ತು ನಮ್ಮ ಬಾಡಿನ ಕೂಲಾಗಿಡುತ್ತೆ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಅದನ್ನು ಮಾಡಿ ಆಮೇಲೆ ಮಾಡ್ತಾರೆ ಅನ್ನೋ ಒಂದು ಪದ್ಧತಿ. ನನಗೆ ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು ನೆನಪಿಲ್ಲ, ನನ್ನಮ್ಮ ಕರ್ಕೊಂಡು ಹೋಗ್ತಿದ್ರು, ಅಷ್ಟು ನನಗೆ ನೆನಪಿಲ್ಲ. ಆದರೆ ಈಗೀಗ ತುಂಬ ಕೇಳ್ತಾ ಇದ್ದೀನಿ ನಾನು, ಲೈಕ್ ನನ್ನ ಫ್ರೆಂಡ್ಸ್ ಏನಾದರೂ ಒಂದು ಟಾಪಿಕ್ ಅಂತ ಬಂದಾಗ ನಮ್ಮಲ್ಲಿ ತುಂಬ ಸ್ಪಿರಿಚುವಲ್ ಟಾಕ್ಸ್ ತುಂಬ ಆಗ್ತಾ ಇರುತ್ತೆ ನಮ್ಮೊಂದು ಗ್ಯಾಂಗಲ್ಲಿ. ಅಲ್ಲಿ ನನಗೆ ದೇವಿ ಹೆಸರು ಬಂದಿದ್ದು ಈ ದೇವಿ. ಅದರಲ್ಲಿ ನನಗೆ ತುಂಬಾ ನೀನು ಹೋಗಲೇಬೇಕು ಅಂತ ಹೇಳಿದ್ದು ಅರ್ಜುನ್ ಅಣ್ಣ ಅಂತ. ಹೇಗೆ ಅಂದರೆ ನೀನಲ್ಲಿ ಹೋಗ್ಬಾ, ನೀನು ಹೋಗೋಕ್ಕಾಗಿಲ್ಲ ಅಂದರೆ ನಾನು ಹೋಗ್ತೀನಿ, ಇಲ್ಲ ನಾನು ನಿನ್ನ ಜೊತೆ ಬರ್ತೀನಿ, ಈ ಥರ ಬಂದಾಗ ನಾನು ಯಾಕೆ ಹೋಗಬಾರ್ದು ಅಂತ ಅಂದ್ಕೊಂಡು ನನಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾಗ ನನ್ನ ಫ್ರೆಂಡ್ ಮೊನೀಷಾ ಹೀಗೆ ಹಬ್ಬಗಳಲ್ಲಿ ಕಾಲ್ ಮಾಡಿ ಇನ್ವೈಟ್ ಮಾಡೋ ಟೈಮಲ್ಲಿ ಅವಳು ಇದೇ ಥರ ಹಿಂಗೆ ಹೋಗ್ತಾ ಇದ್ದೀನಿ ಕಣೆ ದೇವಸ್ಥಾನಕ್ಕೆ, ನೀನು ಬಾ ಚೆನ್ನಾಗಿರುತ್ತೆ ಕೊನೆ ಶುಕ್ರವಾರ ಅಂದಾಗ ಓಕೆ ಫೈನ್ ಅಂದ್ಬಿಟ್ಟು ಈ ಥರ ದಾರಿ ಸಿಗ್ತಾ ಇದೆ ಅಂದ್ಬಿಟ್ಟು ನಾನು ಅವಳ ಜೊತೆ ಹೋದೆ. ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು ನೆನಪಿಲ್ಲ, ನೆನಪು ಆಗ್ತಾನೂ ಇಲ್ಲ. ಆದರೆ ನನಗೆ ನನ್ನ ಫ್ರೆಂಡ್ ಜೊತೆ ಹೋಗಿದ್ದು, ಎಸ್ಪೆಷಲಿ ನನ್ನ ಬೆಸ್ಟ್ ಫ್ರೆಂಡ್ ಜೊತೆ ಹೋಗಿದ್ದು ನನಗೆ ಖಂಡಿತವಾಗ್ಲೂ ನರ ನಾಡಿಗಳಿಗೆಲ್ಲ ಹೋಗ್ಬಿಟ್ಟು ನೆನಪಿರುತ್ತೆ. ಯಾಕೆ ಅಂತಂದರೆ the day was really really special. ನನಗೆ ಗೊತ್ತಿಲ್ಲ ಯಾರು ಯಾರು ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡು ದೇವ್ರನ್ನ ಪ್ರಮೋಟ್ ಮಾಡ್ತಾರೆ, ದೇವಸ್ಥಾನಗಳನ್ನ ಪ್ರಮೋಟ್ ಮಾಡ್ತಾರೆ ಅಂತ. ಬಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಖಂಡಿತವಾಗ್ಲೂ ನೀವು ಇದನ್ನೆಲ್ಲ ನೋಡ್ತೀರಾ. ಯಾಕೆ ಅಂತಂದರೆ ನಾನು ಇಲ್ಲಿವರೆಗೂ ಈ ಕ್ಷಣದವರೆಗೂ ಇವಾಗ ಕುತ್ಕೊಂಡು ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅಂತಂದರೂ ಅದಕ್ಕೆಲ್ಲ ದೇವರೇ ಕಾರಣ. ನನ್ನ ಕಷ್ಟದ ಟೈಮಲ್ಲಿ ನನಗೆ ಹೆಗಲು ಕೊಟ್ಟು ನನ್ನ ಖುಷಿ ಟೈಮಲ್ಲಿ ಕಂಗ್ರ್ಯಾಚುಲೇಟ್ ಮಾಡಿ ನನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ ಅಂದರೆ ಅದು ಒನ್ ಆ್ಯಂಡ್ ಓನ್ಲಿ ದೇವರು. ಈ ದೇವ್ರಂತಲ್ಲ, ನಾನು ನಂಬೋ ಎಲ್ಲ ದೇವರು, ಒಂದೇ ದೇವ್ರಂತೂ ನನಗೆ ಸ್ಪೆಸಿಫಿಕ್ಕಾಗಿ ಖಂಡಿತ ಇಲ್ಲ. ಅದೊಂಥರ ಎಪಿಸೋಡ್ ಥರ ನಿಮಗೆ ಒಬ್ರೊಬ್ರ ಬಗ್ಗೆ ಕೇಳ್ತಾ ಕೇಳ್ತಾ ಆ್ಯಂಡ್ ರಿಸರ್ಚ್ ಮಾಡ್ತಾ ಮಾಡ್ತಾ ನಿಮಗೆ ಸಿಗೋ ಒಂದು ಕ್ಲಾರಿಟಿಯಿಂದ ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿರಲ್ಲ, that is so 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 damn good. ತುಂಬ ಮಾತಾಡ್ಬಿಟ್ನೇನೋ ಅಲ್ವಾ ದೇವ್ರ ಬಗ್ಗೆ. I am so sorry bore ಆಗಿದ್ರೆ.
ಇವಾಗ ಇವಳನ್ನ ನಮ್ಮ ಮಂತ್ರಿ ಮಾಲ್ ಹತ್ರ ಬಿಟ್ಟು ಹೋಗ್ತಾಳೆ. ಇವಾಗ ನಾನು ನೆಕ್ಸ್ಟ್ ನಮ್ಮ ಮನೆಗೆ ಹೋಗ್ಬೇಕು.
ನಾನೆಲ್ಲ ಬಿಟ್ಟು ಇವಳು ನನ್ನ ಅರ್ಧದಲ್ಲಿ ಬಿಟ್ಟು ಹೋಗ್ತಾ ಇದ್ದಾಳೆ.
ಡ್ರಾಪ್ ಮಾಡ್ತಾಳೆ. ಅಲ್ಲಿಂದ ನಾನು ಆಟೋ ಬುಕ್ ಮಾಡಿದ್ದೀನಿ, ಇವಾಗ ಹೋಗ್ತಾ ಇದೆ. Let's go guys, bye, take care.
ಆಯ್.
ಹಾಂ ಹಾಂ ಸರ್, ಓ ಟಿ ಪಿ ಕೊಡ್ತೀನಿ. ಹಲೋ ಹಾಯ್, ಇದು ಬಂದು ನೆಕ್ಸ್ಟ್ ಡೇ. ನಾವು ನೆಕ್ಸ್ಟ್ ಡೇ ಬಂದು ಇವಾಗ ಹೋಗ್ತಿರೋದು ಫಸ್ಟು ಶನ್ಮಾತ್ಮನ ದೇವಸ್ಥಾನಕ್ಕೆ. ಸೊ ಇವಾಗ ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬಂದಾಗಿದೆ. ನೆಕ್ಸ್ಟು ಇವಾಗ ನಾವು ಹೋಗ್ಬೇಕಾಗಿರೋದು ನನ್ನ ಫ್ರೆಂಡ್ ಮನೆಗೆ. ಅವ್ರ ಮನೇಲಿ ಲಕ್ಷ್ಮಿ ಕೂರಿಸಿದ್ದಾರೆ. ಸೊ ಅವಳು ಇನ್ವೈಟ್ ಮಾಡಿದ್ದಾಳೆ. ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀವಿ, ನೋಡೋಣ ಹೇಗಿರುತ್ತೆ ಅಲ್ಲಿ ಅಂತ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ನೋಡಿದ್ದೀನಿ. I can't wait to see that beautiful Lakshmi. So ಇವಾಗ ಹೊರಟಿದ್ದೀವಿ ನಾನು ನನ್ನ ಹಸ್ಬೆಂಡ್. ಆ್ಯಕ್ಚುಲಿ ನಾನು ಹ್ಯಾಪನ್ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಅವ್ನು ಯಾಕೋ ಒಂದು ಸ್ವಲ್ಪ ನಿಗ್ರೋ ಜಾನಿ ಥರ ಆಡ್ತಾ ಇದ್ದಾನೆ, ಅದಕ್ಕೆ ನಾನು ಇಲ್ಲೇ ಬಿಟ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇವಾಗ ಹೊರಡ್ತಾ ಇದ್ದೀವಿ. So let's go guys.
ಇದು ನನ್ನ ಕ್ಲೋಸ್ ಫ್ರೆಂಡ್ ಅಶು ಮನೇಲಿ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ದೇವಿ ಕೂರಿಸಿದ್ರು. ಎಷ್ಟು ಚೆನ್ನಾಗಿ ಅಲಂಕಾರ ಆ್ಯಂಡ್ ಎಷ್ಟು ಚೆನ್ನಾಗಿ ಕೂರಿಸಿದ್ರು ಅಂದರೆ ಹೇಳೋಕ್ಕೆ ಮಾತೇ ಇಲ್ಲ. ಆ್ಯಂಡ್ I think ಮಾತುಗಳೇ ಸಿಗಲ್ಲ, ಅಷ್ಟು ಲಕ್ಷ್ಮಿ ಚೆನ್ನಾಗಿ ಲಕ್ಷಣವಾಗಿ ಬ್ಯೂಟಿಫುಲ್ ಆಗಿ. ಅಫ್ಕೋರ್ಸ್ ಲಕ್ಷ್ಮಿ ಅಂದ್ರೇ ಆ ಒಂದು ಎನರ್ಜಿ, ಆ ಒಂದು ಬ್ಯೂಟಿಫುಲ್ ಎಲ್ಲ ಲಕ್ಷಣ ಎಲ್ಲ ಅಡಗಿರುತ್ತೆ ಅದರಲ್ಲಿ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ನೋಷ್ಟು ತುಂಬ ಚೆನ್ನಾಗಿತ್ತು. ನಂಗೆ ಬಹಳ ಇಷ್ಟ ಆಯಿತು. ನಿಮಗೆ ಗೊತ್ತಾ ವರಮಹಾಲಕ್ಷ್ಮಿ ಹಬ್ಬನ ಏಂತಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ? ನಿಮಗೆ ಗೊತ್ತಿದ್ರೆ ನೀವು ಕಾಮೆಂಟ್ ಮಾಡಿ. ಆದರೆ ನನಗೆ ಗೊತ್ತಿರೋ ಸ್ಟೋರಿ ನಾನು ನಿಮಗೆ ಹೇಳ್ತೀನಿ, ಚಿಕ್ಕದಾಗಿ ಹೇಳ್ತೀನಿ. ಒಂದಿನ ಶಿವ ಮತ್ತು ಪಾರ್ವತಿ ಕೂತಿದ್ದಾಗ ಪಾರ್ವತಿ ಶಿವನ ಹತ್ರ ಕೇಳ್ತಾರಂತೆ, ಹೇ ಪ್ರಭು, ಯಾವುದಾದ್ರೂ ಒಂದು ವ್ರತ ಹೇಳು, ಆ ವ್ರತನ ಮಾಡಿದ್ರೆ ಆ ಹೆಣ್ಮಗುಗೆ ಒಳ್ಳೇದಾಗೋದಲ್ಲದೆ ಎಂಟೈರ್ ಫ್ಯಾಮಿಲಿಗೂ ಒಳ್ಳೇದಾಗಬೇಕು, ಹಾಗೆ ಅವ್ರು ಕೇಳಿದ್ ಸಿಗಬೇಕು, ಅವ್ರ ಆರೋಗ್ಯ ಕೂಡ ಚೆನ್ನಾಗಿರಬೇಕು, ಅಂದರೆ ಎಲ್ಲ ಬೆನಿಫಿಟ್ಸು ಸಿಗಬೇಕು ಅಂತ ಒಂದು ವ್ರತ ಹೇಳು ಅಂತ ಶಿವನ ಹತ್ರ ಕೇಳಿದಾಗ ಶಿವ ಹೇಳಿದ್ದೆ ವರಮಹಾಲಕ್ಷ್ಮಿ ವ್ರತ,
Which is equally worshipping to Ashtalakshmi Vrata.
So ಅವಾಗಿಂದ ಈ ವ್ರತ ಸ್ಟಾರ್ಟ್ ಆಗಿದ್ದು. ಆದರೆ ಇದನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡೋದು ನಮ್ಮ ಸೌತ್ ಇಂಡಿಯನ್ಸ್. ಆ್ಯಂಡ್ ಈ ಒಂದು ವ್ರತದಲ್ಲಿ ತುಂಬ ಪವರ್ ಇದೆ, ಅದಕ್ಕೆ ಎಲ್ಲರೂ ಕೂತು ತುಂಬ ನಿಷ್ಠೆಯಿಂದ ಮಾಡ್ತಾರೆ.
ಹಲೋ ಹಾಯ್, ಸೊ ನಾವಿವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಐಸ್ ಕ್ರೀಮ್ ತಿಂದ್ವಿ ಇಲ್ಲಿ ಬಂದು. ಅವ್ರ ಮನೇಲೂ ಒಂದು ಒಳ್ಳೆ ಬ್ಯಾಟಿಂಗ್ ಆಯಿತು, ಚೆನ್ನಾಗಿತ್ತು. ಆ್ಯಂಡ್ ದೇವಿ ಕೂಡ ಎಷ್ಟು ಚೆನ್ನಾಗಿತ್ತು.
It's so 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 beautiful ಪಾ. ನೆಕ್ಸ್ಟ್ ಟೈಮ್ ನಾವು ಕೂರ್ಸಿದ್ರೆ ಕೂರಿಸ್ಬೇಕು ಅಂತ ಅನ್ಕೊಂಡು ಬಂದಿದ್ದೀವಿ. ನಾನಂತೂ ಡೀಟೇಲ್ಡಾಗಿ ಎಲ್ಲ ಹಂಗಂಗೆ ಹಂಗಂಗೆ ಸ್ಕ್ಯಾನ್ ಮಾಡಿಬಿಟ್ಟೆ. ಅಲ್ಲಲ್ಲೇ ಫುಲ್ ಸ್ಕ್ಯಾನ್, ಇದು ಓಕೆ, ಇದು ಹಿಂಗೆ ಇಟ್ಟಿದ್ದಾರೆ, ಈ ಸತಿ ಹಿಂಗೆ ಇಟ್ಟಿದ್ದಾರೆ, ಇಲ್ಲಿ ಹಿಂಗೆ ಇಟ್ಟಿದ್ದಾರೆ, ಇದು ಆನೆ ಮೇಲೆ ಕೂರಿಸಿದ್ದಾರೆ ಎಲ್ಲ ಅಂತ. Because ನಾವು ನೆಕ್ಸ್ಟ್ ಟೈಮ್ ಅದೇ ಥರ ಕೆಲವೊಂದೊಂದು ಐಡಿಯಾಸ್ನ ಹಾಕಿರ್ಬೋದು, ಹಾಕ್ಬೋದು ಅಂತ. ಆ್ಯಂಡ್ ನಾವು ಈ ಸತಿ ಕಳಶ ಇಟ್ಟಿರಲಿಲ್ಲ, ನಾನು ಹೋದ ಸತಿನೂ ಕಳಶ ಇಟ್ಟಿರಲಿಲ್ಲ, ಬಿಂದಿಗೆನೇ ಇಟ್ಟಿದ್ವಿ. ಸೊ I think ಈ ಸತಿ ನೆಕ್ಸ್ಟ್ ಕಮಿಂಗ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಐಡಿಯಾ. ಬಟ್ ಭಾಳ ಅಂದರೆ ಬಳ ಬಹಳ ಚೆನ್ನಾಗಿ ಕೂರಿಸಿದ್ರು ಅವ್ರ ಮನೇಲಿ. And yeah, she is very sweet. ನಂಗೆ ಅವಳಂದ್ರೇ ತುಂಬ ಇಷ್ಟ. ಆ್ಯಂಡ್ ಅವಳಿಗೂ she has the same respect on us, so that is really sweet. ನಿಮ್ಮ ಲೈಫಲ್ಲೂ ಯಾರಾದರೂ ಆ ಥರ ಇದ್ದರೆ make sure you give them hundred percent respect ಆಗಿರ್ಬೋದು ಎಲ್ಲ. So she is also very sweet. ಎಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಾವು ಬಂದಿದ್ದೀವಿ ಆ್ಯಂಡ್ ನಮಗೂ ಒಳ್ಳೇದಾಗಲಿ ಅಂತ ಅವರು ಹಾರೈಸಿದ್ದಾರೆ. That's really sweet. So ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ I think ಅದಾದಮೇಲೆ ಏನೂ ಇಲ್ಲ, ನಾಳೆ ನಾನು ಹೇರ್ ಕಟ್ಗೆಲ್ಲ ಹೋಗ್ತಾ ಇದ್ದೀನಿ. I think ನಾಳೆ ನಾನು ಇನ್ನೊಂದು ವ್ಲಾಗ್ ಮಾಡ್ತೀನಿ ಅನ್ಸುತ್ತೆ. ನಾಳೆ ನೋಡೋಣ, ಏನಾದರೂ ಒಂದು ಹ್ಯಾಪನಿಂಗ್ ಆಗಿದ್ರೆ I think I will record something interesting. So first I think Annamma Devi ದರ್ಶನ ಆಯಿತು. ಆ್ಯಂಡ್ then ಇವತ್ತು ನನ್ನ ಫ್ರೆಂಡ್ ಮನೇಲಿ ವರಮಹಾಲಕ್ಷ್ಮಿದು ಹಬ್ಬ ಆ್ಯಂಡ್ ಶನಿವಾರಪ್ಪನ ದೇವಸ್ಥಾನಕ್ಕೆ ಹೋಗಿದ್ವಿ. It is so good ಅಂತ ಅನ್ಸುತ್ತೆ visiting temples and seeing gods ಎಲ್ಲ. It's so ಒಂಥರ ಡಿವೈನ್, ಒಂದು ನಮ್ಮ ಲೈಫಲ್ಲಿ ನಾವು ಒಂದು ಸ್ವಲ್ಪ ಎನರ್ಜೈಸ್, ಒಂದು ಸ್ವಲ್ಪ ರೀಚಾರ್ಜ್ ಮಾಡ್ಕೊಳ್ಳೋ ಥರ ಅಂತ ಅನ್ಸುತ್ತೆ for next days. I think ಒಂದು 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 ವೀಕ್ಗೆ ಫುಲ್ ಎನರ್ಜಿನ ಬೂಸ್ಟಪ್ ಮಾಡಿಕೊಂಡು ಹೋಗೋದು. ಆ್ಯಂಡ್ ನಾನೊಂದು ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಅದನ್ನು ಡಿಲೀಟ್ ಮಾಡಿಬಿಟ್ಟೆ ನಾನು, because ತುಂಬ ಜನ ಕ್ವೆಶನ್ಸ್ ಮಾಡ್ತಾ ಇದ್ರಿ ಏನೇನೋ. ನಾನು ಏನಂತ ಹಾಕಿದ್ದೆ ಅಂತಂದರೆ like good things are coming in our life, Shreki's life, stay tune for big surprises ಅಂತ ಹಾಕಿದ್ದೆ. ಬಟ್ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದ್ದು,
Are you pregnant?
are you pregnant, are you pregnant ಅಂತ.
Are you pregnant? Are you pregnant?
Hmm so so I think ನಾನು ಅದನ್ನ Varma
Keep watching and keep waiting.
Stay tune ಆಗಿರಿ, ಏನಿರ್ಬೋದು ವಿಷಯ ಅಂತ. ನಾನು ಹ್ಞೂ ಅಂತನೂ ಹೇಳಲ್ಲ, ಹ್ಞೂ ಅಂತನೂ ಹೇಳಲ್ಲ. ಇದು ಚೆನ್ನಾಗಿದೆ ಒಂಥರ ಈ ಕ್ಯೂರಿಯಸ್ ಇಂಟ್ರೆಸ್ಟಿಂಗ್ ಗೇಮ್ ನಿಮ್ ನಿಮ್ಮ ಮಧ್ಯೆ ನನ್ನ ಮಧ್ಯೆ. ಸೊ ಯಾ I think ನಾನು ಅದನ್ನ ಏನು ಗಣಪತಿ ಹಬ್ಬ ಮಾಡ್ತೀವಲ್ವಾ, ಗಣಪತಿ ಹಬ್ಬ ದಿನ ನಾನು ನಿಮ್ಗೆ ಹೇಳ್ತೀನಿ. ಹೇಳ್ಬೇಕಾ ಹೇಳ್ಬಾರ್ದ ಅಂತ ನಾನು ನನ್ನ ಹಸ್ಬೆಂಡ್ ಫಸ್ಟ್ ಡಿಸ್ಕಸ್ ಮಾಡಿ ಆ್ಯಂಡ್ then ನೋಡ್ತೀವಿ. ಬಟ್ ನೀವು ಗಣಪತಿ ಹಬ್ಬ ವಿಡಿಯೋನು ನೋಡಿ, ಅದಕ್ಕೂ ನಾವು ಮಾಡಿರ್ತೀವಲ್ವಾ, then you guys get to know ಅಂತ ಹೇಳ್ತಾ I think we gonna end the video here. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please do like, share and subscribe, and thank you so much for watching this video. See you guys in our next vlog. Bye bye, take care. <laughs> ನನ್ನ ಹಸ್ಬೆಂಡ್ ಕೂಡ ನಿಮಗೆಲ್ಲ <laughs> ಇಲ್ಲ, ನಾನು ಹಾಕ್ತೀನದ್ದ.
ಏ ಇಲ್ಲ ಇಲ್ಲ ಕಟ್ಟದು.
ಯಾರೆಲ್ಲ ನನ್ನ ಹಸ್ಬೆಂಡ್ಗೆ ಲೈನ್ ಹೊಡಿತಾ ಇದ್ರೆ ಅವ್ರಿಗೆ ಇದು, ಯಾರೆಲ್ಲ ಅಣ್ಣಯ್ಯ ಅಂತ ಕರೆಯೋರ್ಗು ಆ ಒಂದು
ಏ ಬೇಡ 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 ಬೇಡ.
<laughs> ಬಾಯ್.